ಸಂಸತ್ನ ಉಭಯ ಸದನಗಳಲ್ಲಿ ಇಂದೂ ಸಹ ಪ್ರತಿಪಕ್ಷಗಳ ಸದಸ್ಯರು ಗದ್ದಲ ಉಂಟು ಮಾಡಿದ್ದರಿಂದ ಕಲಾಪಕ್ಕೆ ಅಡ್ಡಿ ಉಂಟಾಯಿತು. ಲೋಕಸಭೆಯಲ್ಲಿ ಬೆಳಗ್ಗೆ ಕಲಾಪ ಸಮಾವೇಶಗೊಳ್ಳುತ್ತಿದ್ದಂತೆ ಸ್ಪೀಕರ್ ಓಂ ಬಿರ್ಲಾ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಳ್ಳಲು ಮುಂದಾದರು. ಈ ಮಧ್ಯೆ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳ ಸದಸ್ಯರು ಪ್ರತಿಪಕ್ಷಗಳ ಸದಸ್ಯರ ಅಮಾನತು ವಿರೋಧಿಸಿ ಘೋಷಣೆಗಳನ್ನು ಕೂಗಿ ಪ್ರತಿಭಟಿಸಿದರು.
प्रश्नकाल, प्रश्न संख्या टू टू वन, कृष्णपाल सिंह यादव। माननीय मंत्री जी, उच्च सभा पटल पर रख दीजिए। सर्वोच्च सदन है, मेरा आग्रह है आपसे कि आप चर्चा करें, संवाद करें।
ಸ್ಪೀಕರ್ ಓಂ ಬಿರ್ಲಾ ಪ್ರಶ್ನೋತ್ತರ ಕಲಾಪ ಮಹತ್ವದ್ದಾಗಿರುವುದರಿಂದ ಕಲಾಪಕ್ಕೆ ಅಡ್ಡಿಪಡಿಸುವುದು ಸರಿಯಲ್ಲ.
ये तख्तियां लेकर सदन में मर्यादित आचरण नहीं है और हम सबने भी तय किया था, सामूहिक रूप से निर्णय हुआ था कि हम तख्तियां लेकर नहीं आएंगे।
ಎಲ್ಲ ವಿಷಯಗಳ ಚರ್ಚೆಗೆ ಅವಕಾಶ ನೀಡಲಾಗುವುದು. ಫಲಕಗಳನ್ನು ಹಿಡಿದು ಸದನಕ್ಕೆ ಬರಬಾರದು ಎಂದು ನಿರ್ಣಯಿಸಿದ್ದರೂ ಕೆಲ ಸದಸ್ಯರು ನಿಯಮವನ್ನು ಉಲ್ಲಂಘಿಸುತ್ತಿದ್ದಾರೆ. ಇದು ಸದನದ ಘನತೆಗೆ ಗೌರವ ತರುವಂತದ್ದಲ್ಲ. ಸಂಸತ್ ಗೌರವವನ್ನು ಕಾಪಾಡಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು.
फिर मैं आपसे आग्रह कर रहा हूं, प्रधानमंत्री जी का फोटो लाया है,
ಮಧ್ಯಪ್ರವೇಶಿಸಿದ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಸದನಕ್ಕೆ ಪ್ರಧಾನಿಯವರ ಭಾವಚಿತ್ರಗಳನ್ನು ತಂದು ಪ್ರದರ್ಶಿಸುತ್ತಿರುವುದು ಖಂಡನಾರ್ಹ. ಇತ್ತೀಚಿನ ಚುನಾವಣೆಗಳಲ್ಲಿ ಸೋತಿರುವುದರಿಂದ ಕಾಂಗ್ರೆಸ್ ಹತಾಶೆಗೊಂಡು ಪ್ರತಿಭಟನೆ ನಡೆಸುತ್ತಿದೆ. ಈ ಸದಸ್ಯರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದರು.
माननीय सदस्य प्लीज आसन पे विराजे, प्रश्नकाल चलने दें।
ಗದ್ದಲದ ನಡುವೆ ಕಲಾಪವನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಲಾಯಿತು.
सदन की कार्रवाई आज बारह बजे तक के लिए स्थगित की जाती है।
ನಂತರ ಸದನ ಸೇರಿದಾಗ ಪರಿಸ್ಥಿತಿ ಇದೇ ರೀತಿ ಮುಂದುವರೆದಿದ್ದರಿಂದ ಕಲಾಪವನ್ನು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮುಂದೂಡಲಾಯಿತು.
आप कृपया बैठ जाइए, बैठ जाइए। आपसे बराबर अनुरोध किया गया है, स्पीकर महोदय ने अनुरोध किया है, ये उचित नहीं है प्लेकार्ड दिखाना। आपने सबने सहमति दी है, मिलकर के सहमति दी है कि प्लेकार्ड नहीं दिखाए जाएंगे, नारे नहीं लगाए जाएंगे। प्लीज कृपया करके अपने स्थान पर बैठिए, सहयोग कीजिए। सभा की कार्यवाही बारह बजकर तीस मिनट तक के लिए स्थगित की जाती है।
ಆನಂತರ ಸದನ ಸೇರಿದಾಗ ಕಲಾಪಕ್ಕೆ ಅಡ್ಡಿ ಉಂಟು ಮಾಡಿದ ನಲವತ್ತು ಸಂಸದರನ್ನು ಅಧಿವೇಶನದ ಉಳಿದ ಅವಧಿಗೆ ಅಮಾನತುಗೊಳಿಸಲಾಗಿದೆ ಎಂದು ಸಂಸದೀಯ ವ್ಯವಹಾರಗಳ ಖಾತೆ ರಾಜ್ಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಪ್ರಕಟಿಸಿದರು. ಬಳಿಕ ಕಲಾಪವನ್ನು ಎರಡು ಗಂಟೆಗೆ ಮುಂದೂಡಲಾಯಿತು.